ಮೂರನೇ ದಿನದ ಧರಣಿ ಸತ್ಯಾಗ್ರಹ ಮುಂದುವರೆದಿದೆ. ಈ ಒಂದು ಮಾದಿಗ ದಂಡೋರದ ಹೋರಾಟದ ಧ್ಯೇಯಗಳೇನೆಂದ್ರೆ, ಮಾದಿಗರಿಗೆ ಮತ್ತು ಅದರ ಉಪಜಾತಿಗಳಿಗೆ ಮೀಸಲಾತಿಯಲ್ಲಿ ಒಳ ಮೀಸಲಾತಿಯನ್ನ ಮಾಡಬೇಕು ಅನ್ನೋ ಒಂದು ಏಕೈಕ ಒಂದು ಅಜೆಂಡಾದೊಂದಿಗೆ ನಾವು ಕಳೆದ ಮೂವತ್ತು ವರ್ಷಗಳಿಂದ ಹೋರಾಟವನ್ನ ಮಾಡ್ಕೊಂತ ಬಂದಿದ್ದೀವಿ. ಈಗ ರಾಜ್ಯ ಸರ್ಕಾರದ ಮುಂದೆ ಆಗಸ್ಟ್ ಏನು ಒಂದರಂದು ಕೊಟ್ಟಂತಹ ಸುಪ್ರೀಂ ಕೋರ್ಟಿನ ತೀರ್ಪಿನಂತೆ ಕರ್ನಾಟಕ ರಾಜ್ಯದಲ್ಲಿ ಕೂಡ ಈಗಾಗಲೇ ಹರಿಯಾಣದ ಮಾದರಿಯಲ್ಲಿ ಈಗಾಗಲೇ ರಿಪೋರ್ಟ್ ಅನ್ನ ತರಿಸ್ಕೊಂಡು ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕಾಗಿತ್ತು. ಆದ್ರೆ ರಾಜ್ಯದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಮಾದಿಗರಿದ್ದಾರೆ. ಆದ್ರೆ ಅವರಲ್ಲಿ ವಿದ್ಯಾಭ್ಯಾಸ, ಆರ್ಥಿಕತೆ ಎಲ್ಲವೂ ಕಡಿಮೆ ಇರೋದ್ರಿಂದ ಇವತ್ತು ನಮ್ಮ ಪಾಲಿಗೆ ಕೇವಲ ಎರಡೇ ಎರಡು ಮಂತ್ರಿಗಿರಿಯನ್ನ ಇವತ್ತು ರಾಜ್ಯ ಕೊಟ್ಟಿದೆ. ಈ ಒಂದು ಬಹು ಬಹುಸಂಖ್ಯಾತರಾದಂತ ಮಾದಿಗರಿಗೆ ಕಳೆದ ಎಪ್ಪತ್ತೈದು ವರ್ಷಗಳಿಂದ ನಮ್ಮನ್ನಾಳುವ ಸರ್ಕಾರಗಳು ಮೋಸ ಮಾಡುತ್ತಲೇ ಬಂದಿವೆ. ಇವತ್ತು ಒಳ ಮೀಸಲಾತಿ ವರ್ಗೀಕರಣದ ಎಲ್ಲಾ ದತ್ತಾಂಶಗಳು ನಿಮ್ ಮುಂದೆ ಇದ್ರೂ ಕೂಡ ಯಾವುದೇ ಒಂದು ಕುಂಟು ನೆಪವನ್ನ ಹೊತ್ತು ಇವತ್ತು ಮಾದಿಗರಿಗೆ ಅದೇ ಅನ್ಯಾಯ ಮಾಡ್ತಾ ಇದ್ದೀರಿ. ಇದು ನಿಮಗೆ ಶೋಭೆ ತರುವಂತ ವಿಚಾರ ಅಲ್ಲ. ಇವತ್ತು ನಾವು ಹೋರಾಟವನ್ನ ಹಂತ ಹಂತವಾಗಿ ತೀವ್ರಗೊಳಿಸ್ತೀವಿ. ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಡೋದಲ್ಲ, ಮುಂಬರುವ ಎಲ್ಲಾ ದಿನಗಳು ಕೂಡ ನಿಮ್ಗೆಲ್ಲ ಕರಾಳ ದಿನಗಳಾಗಿರ್ತವೆ ಮಾದಿಗರ ವತಿಯಿಂದ ಅಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಈ ಕೂಡಲೇ ಏನು ನೀವು ಕ್ಯಾಬಿನೆಟ್ ಅಲ್ಲಿ ಎಸ್ ಸಿ ವರ್ಗೀಕರಣವನ್ನ ಅನುಮೋದನೆ ಮಾಡಿ ನಮ್ಮ ನ್ಯಾಯ ದೊರಕಿಸ್ಕೊಳ್ಳಿಲ್ಲ ಅಂದ್ರೆ ಒಳ ಮೀಸಲಾತಿ ವಿರೋಧಿಗಳು ಎಲ್ರಿಗೂ ಕೂಡ ಮಾದಿಗರು ತಕ್ಕ ಪಾಠವನ್ನ ಕಲಿಸ್ತೀವಿ ಅಂತೇಳಿ ವೇದಿಕೆ ಮುಖಾಂತರ ಅವರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.
ಒಂದು ಬೆಂಗಳೂರು ನಗರದಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಒಳ ಮೀಸಲಾತಿ ಹೋರಾಟ ಅಮ ಈ ಅಹೋರಾತ್ರಿ ಧರಣಿ ಅಮ್ಮ ಅಂಗವಾಗಿ ಮೂರನೇ ದಿನಕ್ಕೆ ಕಾಲಿಟ್ಟಿರ್ತೇವೆ. ಹಾಗೇನೆ ನಿನ್ನಿನ ದಿನ ಎರಡನೇ ದಿನದಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರಾದಂತ ನರಸಪ್ಪ ದಂಡೋರು ಅವರು ವೇದಿಕೆ ಮೇಲೆ ಭಾಷಣ ಮಾಡುವ ಮಾಡುವ ಸಂದರ್ಭದಲ್ಲಿ ಅವರಿಗೆ ಲೋ ಬಿ ಪಿಯನ್ನ ಹಾಕಿ ಅವರ ಅಸ್ವಸ್ಥರಾಗಿದ್ರು. ನಮ್ಮ ಪೊಲೀಸ್ ಇಲಾಖೆ ಮತ್ತು ರಕ್ಷಣಾ ಇಲಾಖೆಯವರು ಬಂದು ಆ ನಮ್ಮ ರಾಜ್ಯಾಧ್ಯಕ್ಷರನ್ನ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿ ಅವರಿಗೆ ಚಿಕಿತ್ಸೆಯನ್ನ ಕೊಡಿಸ್ತಾ ಇದ್ದಾರೆ. ಹಾಗೇನೆ ಬೆಳಗಿನ ಜಾವ ಮೂರು ಗಂಟೆಗೆ ಕೂಡ ಅವರು ನರಸಪ್ಪ ದಂಡೋರು ಅಸ್ವಸ್ಥರಾಗಿದ್ರು. ಡಾಕ್ಟರ್ ವೈದ್ಯರು ಕೂಡ ಅವರಿಗೆ ಸೂಕ್ತವಾದ ಟ್ರೀಟ್ಮೆಂಟ್ ಗಳನ್ನ ಕೊಡುತ್ತಾ ಈಗ ಅವರು ಸಕಾಲದಲ್ಲಿ ಚೇತರಿಸಿಕೊಂಡಿದ್ದಾರೆ. ದಯಮಾಡಿ ಮುಂದಿನ ದಿನಗಳಲ್ಲಿ ಈ ಒಳ ಮೀಸಲಾತಿ ಹೋರಾಟದ ಅಂಗವಾಗಿ ಮಾನ್ಯ ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯನವರು ಈ ಹೋರಾಟವನ್ನ ನೀವು ಒಳ ಮೀಸಲಾತಿ ಜಾರಿ ಮಾಡದೇ ಇದ್ದರೆ ಇದು ಹೋರಾಟ ನಿರಂತರವಾಗಿ ಇದು ಮುಂದುವರೆದಿದೆ. ಇದು ಮುಂದುವರೆದ ಭಾಗವಾಗಿ ತಮಗೆ ಎಚ್ಚರಿಕೆ ಗಂಟೆಯನ್ನ ಸಾರುತ್ತಾ ಈ ವೇದಿಕೆ ಮುಖಾಂತರ ತಮಗೆ ಹೇಳ್ತಾ ಇದ್ದೇವೆ, ನೀವೇನಾದರೂ ಈ ಕ್ಯಾಬಿನೆಟ್ ಅಧಿವೇಶನದಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಈ ಮೂವತ್ತು ವರ್ಷಗಳಿಂದ ನಾವು ಬೆನ್ನನ್ನು ಹರಿತವಾದ ಲೇಖನವೆಂದು ಬಳಸುತ್ತಾ ಪತ್ರಗಳ ಮೂಲಕ ಮತ್ತು ಹೋರಾಟಗಳ ಮೂಲಕ ಎಲ್ಲ ಸರ್ಕಾರಗಳಿಗೆ ಎಚ್ಚರಿಕೆಯನ್ನು ಕೊಡುತ್ತಾ ಬಂದಿದ್ದೇವೆ. ಆದ್ರೆ ಕೂಡ ಯಾವ ಪಕ್ಷದ ರಾಜಕಾರಣಿಗಳು ಕೂಡ, ಸಿಎಂಗಳು ಕೂಡ, ಮುಖ್ಯಮಂತ್ರಿಗಳು ಕೂಡ ನಮ್ಮ ಒಳ ಮೀಸಲಾತಿಯನ್ನು ಜಾರಿ ಮಾಡದೆ ವಿಳಂಬ ಧೋರಣೆಯನ್ನು ತೋರಿ ನಮ್ಮ ಮಾದಿಗ ಸಮಾಜಕ್ಕೆ ದ್ರೋಹವನ್ನು ಬಗೆಯುತ್ತಾ ಇದ್ದಾರೆ. ಆದ ಕಾರಣ ಮುಂದಿನ ಆದ ಮುಂದಿನ ದಿನಗಳಲ್ಲಿ ಈ ಹೋರಾಟದ ಅಂಗವಾಗಿ ನಾವೊಂದು ಪೆನ್ನನ್ನು ಬಿಟ್ಟು ನಾವು ಮುಂದಿನ ದಿನ ಹೋರಾಟಗಳಿಗೆ ತೀವ್ರವಾದ ಹೋರಾಟವನ್ನ ಕತ್ತಿಗಳ ಮೂಲಕ ಹೋರಾಟವನ್ನು ನಡೆಸ್ತೇವೆ. ಮುಂದಿನ ದಿನ ನೀವೇನಾದ್ರೂ ಒಳ ಮೀಸಲಾತಿ ಜಾರಿ ಮಾಡದೆ ಹೋದರೆ ವಿಧಾನಸೌಧಕ್ಕೆ ನುಗ್ಗಿ ನಿಮಗೆ ತಕ್ಕ ಪಾಠವನ್ನು ಕಲಿಸುವಂತ ಪ್ರಕ್ರಿಯೆಗಳು ನಾವು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ. ನಾವು ಎಚ್ಚರದಲ್ಲಿ ಸಿದ್ದರಾಮಯ್ಯನವರೇ, ನಮ್ಮ ಒಳ ಮೀಸಲಾತಿ ತಕ್ಷಣವೇ ಜಾರಿ ಮಾಡಬೇಕು. ಹಾಗೇನೆ ಈಗೇನು ಒಳ ಮೀಸಲಾತಿ ಜಾರಿಗಾಗಿ ಒಂದು ಸಮಿತಿಯನ್ನು ರಚನೆ ಮಾಡಿದ ನಾಗಮೋಹನ್ ದಾಸ್ ಅವರು ಕೂಡ ಇದಕ್ಕೆ ವಿಳಂಬ ಧೋರಣೆಯನ್ನು ತೋರಿ ನಮಗೆ ನಿನಗೆ ದಮ್ಮು ತಾಕತ್ತು ಇದ್ದರೆ ಸರ್ಕಾರಕ್ಕೆ ಮಧ್ಯಂತರ ಆದೇಶವನ್ನು ನೀಡಿ ಒಳ ಮೀಸಲಾತಿ ಜಾರಿ ಮಾಡುವಕ್ಕೆ ಅನುವು ಮಾಡಿಕೊಡ್ಬೇಕಂತ ಹೇಳಿ ನಾಗಮೋಹನ್ ದಾಸ್ ಅವರು ಕೂಡ ಮನವಿ ಮಾಡ್ತಾ ಇದ್ದೇವೆ. ಈ ಮನವಿಯ ಮೂಲಕ ಮುಂದೆ ಹೋರಾಟವನ್ನು ತೀವ್ರಗೊಳಿಸ್ತೇವೆ ಅಂತ ಹೇಳಿ ಮೊನ್ನೆ ಸಿದ್ದರಾಮಯ್ಯ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಹಾಗೆಯೇ ಎಸ್ ಸಿ ಮಹದೇವಪ್ಪ ಅವರು ಕೂಡ ಈ ಒಂದು ಒಳ ಮೀಸಲಾತಿ ಜಾರಿ ಆಗುವ ತನಕ ಯಾವ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬುವುದಿಲ್ಲ ಅಂತೇಳಿ ಅಲ್ಲೇ ಹಿಂದೆ ನಡೆದ ಕ್ಯಾಬಿನೆಟ್ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಆಹ್ವಾನ ನೀಡಿದ್ರು. ಈಗ ಒಳಸಂಚು ರೂಪಿಸಿ ಎಸ್ ಸಿ ಮಹದೇವಪ್ಪ ಸಮಾಜ ಕಲ್ಯಾಣ ಮಿನಿಸ್ಟರ್ ಆದಂತ ಮಹದೇವಪ್ಪ ಅವರು ಒಳಸಂಚನ್ನು ರೂಪಿಸಿ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬುವಕ್ಕೆ ಅನುವು ಮಾಡಿಕೊಡ್ತಾರೆ. ಅವರಿಗೆ ಧಿಕ್ಕಾರವನ್ನು ಮಾಡುತ್ತೇವೆ, ಅವರನ್ನು ಖಂಡನೆ ಮಾಡುತ್ತೇವೆ. ಜೈ ಮಾದಿಗ!